ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಗುತ್ತಿಗೆ ನೌಕರರೇ, ಅನುದಾನಿತ ನೌಕರರೇ, ಖಾಸಗಿ ವಲಯದಲ್ಲಿ ಕೆಲಸ ಮಾಡ್ತಿರುವಂತಹ ಕಾರ್ಮಿಕರೇ, ನೌಕರರೇ, ಪ್ರತಿಯೊಬ್ಬರಿಗೂ ಒಂದು ವಿಶೇಷವಾದ ಮಾಹಿತಿಯನ್ನು ತಂದಿದ್ದೀನಿ. ಇದು ಕೇವಲ ಗೌರ್ಮೆಂಟ್ ಸೆಕ್ಟರಿಗೆ ಮಾತ್ರ ಅಲ್ಲ, ಪ್ರೈವೇಟ್ ಸೆಕ್ಟರ್ನಲ್ಲಿ ಕೆಲಸ ಮಾಡ್ತಿರುವಂಥವರಿಗೂ ಕೂಡ ಉಪಯುಕ್ತವಾದ ಮಾಹಿತಿ. ನೌಕರರ ನಿವೃತ್ತಿ ವಯಸ್ಸು ಹೆಚ್ಚಳ, ಈ ಬಗ್ಗೆ ಈಗಾಗಲೇ ಚರ್ಚೆಗಳು ಮಾಡಿದ್ದೀವಿ. ಈ ನಿವೃತ್ತಿ ವಯಸ್ಸು ಹೆಚ್ಚಳದಿಂದ ಆಗುವ ಲಾಭಗಳು ಏನು, ಪರಿಣಾಮಗಳು ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಈ ದಿನ ತಂದಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜಾಯ್ನ್ ಆಗಿ. ನೌಕರರ ನಿವೃತ್ತಿ ವಯಸ್ಸು ಹೆಚ್ಚಳದ ಬಗ್ಗೆ ಈ ವರ್ಷದಲ್ಲಿ ಸುಮಾರು ಬಾರಿ ಚರ್ಚೆ ಮಾಡಿದ್ದೀವಿ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಕೂಡ ಇದಕ್ಕೆ ಸ್ಪಷ್ಟನೆಯನ್ನು ಕೊಟ್ಟಿದೆ. ಈ ನಿವೃತ್ತಿ ವಯಸ್ಸು ಹೆಚ್ಚಳದ ವಿಚಾರದಲ್ಲಿ ಒಂದು ಲೇಟೆಸ್ಟ್ ಅಪ್ಡೇಟ್ ಬರ್ತಾ ಇದೆ. ಅದನ್ನು ನೋಡಿ, ಕೊನೆವರೆಗೂ ನೋಡಿ, ನಿಮಗೆಲ್ಲರಿಗೂ ಉಪಯುಕ್ತ. ನೌಕರರ ನಿವೃತ್ತಿ ವಯಸ್ಸಿನ ಮಿತಿಯನ್ನು ಹೆಚ್ಚಳ, ನಿವೃತ್ತಿ ವಯಸ್ಸನ್ನು ಹೈಕ್ ಮಾಡೋದ್ರ ಬಗ್ಗೆ ನೌಕರರಿಗೆ ಒಂದು Goood Newss ಇದೆ. ನಿವೃತ್ತಿ ವಯಸ್ಸು ಯಾವ ರೀತಿಯಲ್ಲಿ ಹೆಚ್ಚಳ ಆಗತ್ತೆ ಅನ್ನೋದಕ್ಕಿಂತ ಮುಂಚಿತವಾಗಿ ನಿವೃತ್ತಿ ವಯಸ್ಸನ್ನು ಹೆಚ್ಚಳದ ಹಿನ್ನೆಲೆ, ಹಿಸ್ಟ್ರಿಗಳನ್ನು ತಿಳ್ಕೊಳ್ಳೋಣ. ನಿವೃತ್ತಿ ವಯಸ್ಸಿನ ಬದಲಾವಣೆ ಒಂದೇ ರಾತ್ರಿಯಲ್ಲಿ ಆಗಿರುವಂಥ ಪ್ರೋಸೆಸ್ ಅಲ್ಲ. ಇದು ದಶಕಗಳಿಂದ ನಡೆದುಕೊಂಡು ಬಂದಂತಹ ನೀತಿ ನಿರ್ಧಾರಗಳು ಹಾಗೂ ಸಾಮಾಜಿಕ ಭದ್ರತಾ ಸುಧಾರಣೆಗಳ ಫಲಿತಾಂಶ, ರಿಸಲ್ಟ್ ಆಗಿದೆ. 1983ರಲ್ಲಿ ಅಮೆರಿಕದಲ್ಲಿ ಜಾರಿ ಬಂದಂತಹ ಸಾಮಾಜಿಕ ಭದ್ರತಾ ಸುಧಾರಣೆಗಳು ಈ ಬದಲಾವಣೆಗೆ ಆರಂಭವಾಗಿದೆ. ಸುಧಾರಣೆಗಳು ಜನನದ ವರ್ಷದ ಆಧಾರದ ಮೇಲೆ ನಿವೃತ್ತಿ ವಯಸ್ಸನ್ನು ಕ್ರಮೇಣವಾಗಿ ಹಂತ ಹಂತವಾಗಿ ಹೆಚ್ಚಿಸುವ ಗುರಿಯನ್ನು ಹೊಂದಿದೆ. 2025ರ ವೇಳೆಗೆ 1959ರಲ್ಲಿ ಜನಿಸಿದವರಿಗೆ 67 ವರ್ಷ ಮತ್ತು 10 ತಿಂಗಳು ತಲುಪಿದಾಗ ಪೂರ್ಣ ನಿವೃತ್ತಿ ವಯಸ್ಸು, full retirement age, FRA ಮಿತಿಯನ್ನು ತಲುಪ್ತಾರೆ ಅಂತ ಹೇಳಿ ಒಂದು ಅಂಕಿಅಂಶಗಳು ಹೇಳುತ್ತೆ. ನಿವೃತ್ತಿ ವಯಸ್ಸಿನ ಹೆಚ್ಚಳಕ್ಕೆ ಹಲವಾರು ರೀಸನ್ಗಳಿದೆ. ಮೊದಲನೇದಾಗಿ ಜನರ ಸರಾಸರಿ ಜೀವಿತಾವಧಿ ಹೆಚ್ಚಳ ಆಗಿದೆ ಮತ್ತು ಆರೋಗ್ಯದ ಪ್ರಮಾಣದಲ್ಲಿ ಹೆಚ್ಚಳ ಆಗಿದೆ. ಆರೋಗ್ಯ ಸೌಲಭ್ಯಗಳು, ವೈದ್ಯಕೀಯ ಸಂಶೋಧನೆ, ಜೀವನ ಶೈಲಿಯಲ್ಲಿ ಸುಧಾರಣೆಯಿಂದಾಗಿ ಜನರು ದೀರ್ಘಕಾಲದವರೆಗೆ ಬದುಕ್ತಾ ಇದ್ದಾರೆ. ಇದರಿಂದಾಗಿ ಸಾಮಾಜಿಕ ಭದ್ರತಾ ವ್ಯವಸ್ಥೆಯ ಮೇಲಿನ ಒತ್ತಡಗಳು ಹೆಚ್ಚಾಗ್ತಾ ಇದೆ. ಎರಡನೇದಾಗಿ ಆರ್ಥಿಕ ಸ್ಥಿತಿಗಳು, ಕಾರ್ಮಿಕರ ಮಾರುಕಟ್ಟೆ ಬದಲಾವಣೆ ಕೂಡ ಈ ನಿರ್ಧಾರಕ್ಕೆ ಕಾರಣ ಆಗಿದೆ. ದೀರ್ಘಕಾಲದ ಕೆಲಸ ಮಾಡುವ ಮೂಲಕ ಕಾರ್ಮಿಕರು ತಮ್ಮ ಆರ್ಥಿಕ ಸ್ಥಿತಿಯನ್ನು ಕಾಪಾಡಿಕೊಳ್ಳೋಕೆ ಕೂಡ ಈ ಬದಲಾವಣೆ ಕಾರಣ ಆಗತ್ತೆ. ರಿಟೈರ್ಮೆಂಟ್ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಈ ರಿಟೈರ್ಮೆಂಟ್ ಹೆಚ್ಚಳ ಆಗಿರೋದ್ರಿಂದ ಏನು ಪರಿಣಾಮಗಳು ಆಗತ್ತೆ ಅಂತ ನೋಡೋದಾದರೆ, 67 ವರ್ಷದಲ್ಲಿ ನಿವೃತ್ತರಾಗುವ ಕಾರ್ಮಿಕರ ಜೀವನದಲ್ಲಿ ಹಲವಾರು ರೀತಿಯ ಬದಲಾವಣೆಗಳಾಗತ್ತೆ, ಚೇಂಜಸ್ ಆಗತ್ತೆ. ಆರ್ಥಿಕ ಪರಿಣಾಮಗಳು: ದೀರ್ಘಕಾಲ ಕೆಲಸ ಮಾಡುವುದರಿಂದ ಕಾರ್ಮಿಕರು ಹೆಚ್ಚು ಉಳಿತಾಯ ಮಾಡಬಹುದು. ನಿವೃತ್ತಿಯ ಪ್ರಯೋಜನಗಳನ್ನು, ನಿವೃತ್ತಿಯ ಮೊತ್ತವನ್ನು ಹೆಚ್ಚಿಸ್ಕೊಳ್ಳೋಕ್ಕೆ ಅವಕಾಶ ಇದೆ. ಆದರೆ ಇದು ತೆರಿಗೆ ಲೆಕ್ಕಾಚಾರದ ಮೇಲೆ ಕೂಡ ಪ್ರಭಾವ ಬೀರುತ್ತೆ. ಆರೋಗ್ಯ ಹಾಗೂ ಜೀವನ ಶೈಲಿಯಲ್ಲಿ ಸುಧಾರಣೆ ಆಗತ್ತೆ ನಿವೃತ್ತಿ ವಯಸ್ಸು ಹೆಚ್ಚಳ ಆಗೋದ್ರಿಂದ. ಯಾವುದೇ ಒಬ್ಬ ವ್ಯಕ್ತಿ ರಿಟೈರ್ಡ್ ಆಗ್ತಿದ್ದಂಗೆ ಅದೇ ಯೋಚನೆಯಲ್ಲಿ ಅದನ್ನ ಆರೋಗ್ಯ ಹಾಳಾಗೋಗತ್ತೆ, ನಿನ್ನ ಮುಂದೆ ಕೆಲಸ ಇಲ್ಲ, ನಾನು ಹೇಗಪ್ಪ ಜೀವನ ಮಾಡಲಿ ಅಂತ ಹೇಳಿ ಅದೇ ಚಿಂತೆಯಲ್ಲಿ ಆರೋಗ್ಯವನ್ನು ಹಾಳು ಮಾಡ್ಕೊತಾರೆ. ಅದೇ ನಿಮಗೆ ಒಂದು ಇನ್ನೂ 5 ವರ್ಷ ನಿನಗೆ ಡ್ಯೂಟಿ ಹೆಚ್ಚಳ ಮಾಡಿದ್ವಿ ಅಂದರೆ ಅದು ಉತ್ಸಾಹ ಬೆಳೆದಂಗೆ ಆಗತ್ತೆ. ಒಂದು ನೀವು ಉದಾಹರಣೆಗೆ ಹೇಳ್ಬೋದು, ಒಬ್ಬ ರಾಜಕಾರಣಿಗಳು ಅವರು ಗೆಲ್ತಾನೆ ಇದ್ದು ಅಧಿಕಾರದಲ್ಲೇ ಇದ್ದರೆ ಅವರು 80-90 ವರ್ಷ ಆದರೂ ಗಟ್ಟುಮುಟ್ಟಾಗಿರ್ತಾರೆ. ಅದೇ ರೀತಿ ಒಂದು ಬಾರಿ ಏನಾದರೂ ಸೋತು ಅವರು ಸಮಾಜದ ಮುಖ್ಯವಾಹಿನಿಯಿಂದ ಹೊರಗೆ ಹೋದರು ಅಂದರೆ ಅದೇ ಕೊರಗಲ್ಲಿ ಅವರಿಗೆ ಆರೋಗ್ಯ ಸಮಸ್ಯೆಗಳು ಉಂಟಾಗತ್ತೆ. ಅದೇ ರೀತಿ ನೌಕರರಿಗೂ ಕೂಡ. ಇದರಿಂದಾಗಿ ದೈಹಿಕ ಹಾಗೂ ಮಾನಸಿಕವಾಗಿ ಹೆಚ್ಚು ಹೆಲ್ಪ್ ಆಗತ್ತೆ, ಇವರ ಜೀವಿತಾವಧಿಯನ್ನು ಹೆಚ್ಚಳ ಆಗತ್ತೆ ಹಾಗೂ ಕೆಲಸ ಮಾಡೋಕ್ಕೆ ಉತ್ಸಾಹಗಳು ಕೂಡುತ್ತೆ. ಸಾಮಾಜಿಕ ಭದ್ರತಾ ಯೋಜನೆಯ ಪ್ರಯೋಜನಗಳು: 67 ವರ್ಷದ ತಲುಪಿದಾಗ FRA ತಲುಪಿದಂಥ ನೌಕರರು ಕಾರ್ಮಿಕರ ಗರಿಷ್ಠ ಪ್ರಯೋಜನವನ್ನು ಪಡ್ಕೊಳ್ತಾರೆ. ಆದರೆ ಮುಂಚಿತವಾಗಿ ರಿಟೈರ್ಡ್ ಆದರೆ ಈ ಬೆನಿಫಿಟ್ಸ್ಗಳು ಕಡಿಮೆ ಆಗತ್ತೆ. ಇನ್ನೂ ಕೆಲಸ ಮಾಡುವಂಥ ಉತ್ಸಾಹ ಇದ್ದರೂ ಕೂಡ ಅವರನ್ನು ರಿಟೈರ್ಡ್ ಮಾಡಿ ಕಳಿಸಿದಾಗ ಸಂಪನ್ಮೂಲ ವ್ಯಕ್ತಿಗಳನ್ನು ನಾವು ಕಳ್ಕೊಳ್ತೀವಿ. ಅದ್ರ ಜೊತೆಯಲ್ಲಿ ಸ್ಕಿಲ್, ಒಳ್ಳೆ ಸ್ಕಿಲ್ ಇರೋಂಥ ಎಂಪ್ಲಾಯೀಸನ್ನು ಸುಮ್ಮನೆ ಮನೇಲಿ ಕೂರಿಸ್ತಿದ್ರಾಗ ಸಮಸ್ಯೆಗಳು ಆಗುತ್ತೆ. ನಿಮಗೆ ಒಂದು ಉದಾಹರಣೆಗಳನ್ನು ಹೇಳ್ಬೋದು. ನಮ್ಮ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾದ ಶ್ರೀ ಅಜಿತ್ ದೋವಲ್ ಅವರು ಆಲ್ರೆಡಿ ರಿಟೈರ್ಡ್ ಆಗಿ 40 ವರ್ಷ ಆದರೂ ಇನ್ನೂ ವರ್ಕ್ ಮಾಡ್ತಾ ಇದ್ದಾರೆ ಅಂದರೆ ಅವರ ಸ್ಟ್ಯಾಮಿನಾ ಹೇಗಿರ್ಬೋದು, ಅವರ ಸ್ಕಿಲ್ ಪವರು, ಸ್ಕಿಲ್ ಹೇಗಿರ್ಬೋದು, ಅವರ ವರ್ಕು ಯಾವ ರೀತಿ ಮಾಡ್ಬೋದು, ಅವರನ್ನು ಹೇಗೆ ದೇಶ ಉಪಯೋಗಿಸ್ತಾ ಇದೆ ಅನ್ನೋದಕ್ಕೂ ಕೂಡ ಇದು ಉಪಯೋಗ ಆಗತ್ತೆ. ಹಾಗಾಗಿ ಸ್ಕಿಲ್ ಇರೋವಂಥವ್ರು, ಇನ್ನೂ ಕೆಲಸ ಮಾಡುವಂಥ ಆಸಕ್ತಿ ಇರೋರಿಗೆ ನಿವೃತ್ತಿಯ ವಯಸ್ಸನ್ನು ಹೆಚ್ಚಳ ಮಾಡೋದು ತಪ್ಪಲ್ಲ ಅಂತ ನನ್ನ ಅನಿಸಿಕೆ. ಅದೇ ರೀತಿ 2034ರ ವೇಳೆಗೆ ಸಾಮಾಜಿಕ ಭದ್ರತಾ ನಿಧಿಗಳು ಖಾಲಿಯಾಗಬಹುದು ಅಂತ ಟ್ರಸ್ಟ್ಗಳು ಎಚ್ಚರಿಕೆ ನೀಡಿದೆ. ಇದರ ಪ್ರಯೋಜನವಾಗಿ ಸುಮಾರು 81% ಕಡಿತ ಆಗತ್ತೆ. ಈ ಸಮಸ್ಯೆಯನ್ನು ಎದುರಿಸಲು ಶಾಸಕರ ನಿವೃತ್ತಿಯ ವಯಸ್ಸನ್ನು ಅಲ್ಲಿ ಇಲ್ಲಲ್ಲ 68ರಿಂದ 69ಕ್ಕೆ ಏರಿಸುವ ಬಗ್ಗೆ ಆ ದೇಶದಲ್ಲಿ ಚರ್ಚೆ ಆಗ್ತಾಯಿದೆ, ನಮ್ಮ ದೇಶದಲ್ಲಿ ಅಲ್ಲ. ನಮ್ಮ ದೇಶದಲ್ಲಿ ಅವರು ಸಾಯೋವರೆಗೂ ರಾಜಕಾರಣಿಗಳಾಗಿರ್ತಾರೆ. ಸರ್ಕಾರಿ ನೌಕರರ ನಿವೃತ್ತಿ ವಯಸ್ಸು ಹಾಗೂ ನೌಕರರ ನಿವೃತ್ತಿ ವಯಸ್ಸನ್ನು 68ರಿಂದ 69ಕ್ಕೆ ಏರಿಸುವ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಜನನದ ವರ್ಷದ ಆಧಾರದಲ್ಲಿ FRA ಕಾರಣಾಂತರಗಳಿಂದ ಸಾಮಾಜಿಕ ಭದ್ರತಾ ವ್ಯವಸ್ಥೆಯಲ್ಲಿ ಜನನದ ವರ್ಷದ ಆಧಾರದಲ್ಲಿ FRA ಕ್ರಮೇಣವಾಗಿ ಹೆಚ್ಚಿಸಬೇಕು ಅಂತ ಹೇಳಿ ಬೇಡಿಕೆಗಳು ಇದೆ. ಸ್ನೇಹಿತರೆ, ಇಲ್ಲೊಂದು ಚಾರ್ಟನ್ನು ಕೊಟ್ಟಿದ್ದೀನಿ, ಅದರಲ್ಲಿ ತಾವು ನೋಡ್ಕೊಬೋದು. ಜನನದ ವರ್ಷ 1958 ಇರೋರಿಗೆ FRA 66 ವರ್ಷ 8 ತಿಂಗಳಿಗೆ ರಿಟೈರ್ಡ್ ಆಗೋಕ್ಕೆ ಅವರು ಯೋಗ್ಯರಾಗಿರ್ತಾರೆ. ಅದೇ 59 ವರ್ಷ 1959ರಲ್ಲಿ ಜನಿಸಿದವರಿಗೆ 66 ವರ್ಷ 10 ತಿಂಗಳು ಅವರು ರಿಟೈರ್ಡಿಗೆ ಕರೆಕ್ಟ್ ಏಜ್ ಆಗಿರುತ್ತೆ. ಅದೇ ರೀತಿ 1960 ಅಥವಾ ಅದರ ನಂತರ ಈಗೇನು ಇದೀವಲ್ಲ ಅವರಿಗೆ 67 ವರ್ಷ ರಿಟೈರ್ಡ್ ಆಗೋಕ್ಕೆ ಪರ್ಫೆಕ್ಟ್ ಟೈಮಿಂಗ್ಸು. ಅಲ್ಲಿವರೆಗೆ ಅವರಿಗೆ ಉತ್ಸಾಹ ಇರುತ್ತೆ, ಕೆಲಸ ಮಾಡೋ ಶಕ್ತಿ ಇರುತ್ತೆ, ಅವರ ಸ್ಕಿಲ್ಲನ್ನು ಉಪಯೋಗಿಸ್ಕೊಂಡು ದೇಶವನ್ನು ಕಟ್ಬೋದು, ರಾಜ್ಯವನ್ನು ಕಟ್ಟೋಕ್ಕೆ ಅವಕಾಶಗಳಿದೆ. ನಿವೃತ್ತಿ ವಯಸ್ಸು ಏರಿಕೆಯಿಂದಾಗಿ ಕಾರ್ಮಿಕರಿಗೆ ಹೊಸ ಸವಾಲುಗಳು, ಅವಕಾಶಗಳು ಸಿಗತ್ತೆ. ಆರ್ಥಿಕ ಯೋಜನೆಗಳು, ಜೀವನ ಶೈಲಿ ಹಾಗೂ ಸಾಮಾಜಿಕ ಭದ್ರತೆಯ ಪ್ರಯೋಜನವನ್ನು ಪಡ್ಕೊಳ್ಳೋಕ್ಕೆ ಅವಕಾಶಗಳಿದೆ. ದೇಶ ಅಭಿವೃದ್ಧಿ ಹೊಂದುತ್ತಾ ಹೋಗುತ್ತೆ. ಅದೇ ರೀತಿಯಲ್ಲಿ ಹೊಸದಾಗಿ ಬಂದಂಥ ನೌಕರರಿಗೂ ಕೂಡ, ಅಂದರೆ ರಿಟೈರ್ಮೆಂಟ್ ಏಜನ್ನು ಜಾಸ್ತಿ ಮಾಡೋದ್ರಿಂದ ನಿರುದ್ಯೋಗ ಜಾಸ್ತಿ ಆಗುತ್ತೆ ಅಂತ ಕೆಲವರು ಆರೋಪಗಳನ್ನು ಮಾಡ್ಬೋದು. ಅದನ್ನು ನಾನು ಕೂಡ ಒಪ್ಕೊಳ್ತೀನಿ. ಆದರೆ ಪ್ರತಿಯೊಂದಕ್ಕೂ ಸ್ಕಿಲ್ ವರ್ಕರ್ ಅವಶ್ಯಕತೆ ಇರುತ್ತೆ. ಸ್ಕಿಲ್ ವರ್ಕರ್ಗಳು ಇದ್ದಂಥ ಸಮಯದಲ್ಲಿ ಸ್ಕಿಲ್ ವರ್ಕರ್ಗಳಿಂದ ನ್ಯೂಲಿ ಫ್ರೆಷರ್ ಆಗಿ ಬಂದಿರುವಂತಹ ನೌಕರರಿಗೆ ಒಂದು ತರಬೇತಿಗಳನ್ನು ಕೊಡಿಸಿ ಅವರನ್ನು ಸ್ಕಿಲ್ ವರ್ಕರ್ಗಳನ್ನಾಗಿ ಮಾಡಿ ಅವರನ್ನು ಮಾನವ ಸಂಪನ್ಮೂಲಗಳನ್ನು ಉಪಯೋಗಿಸ್ಕೊಳ್ಳೋಂಥ ಹಂತಕ್ಕೆ ಸರ್ಕಾರಗಳು ಇದು ಮಾಡಬೇಕು ಅಂತ ಹೇಳಿ ಕೇಳ್ಕೊತೀನಿ.
ನಿವೃತ್ತಿ ವಯಸ್ಸು ಏರಿಕೆಯು ಕಾರ್ಮಿಕರಿಗೆ ಹೊಸ ಸವಾಲು, ಅವಕಾಶಗಳನ್ನು ತಂದುಕೊಡುತ್ತೆ ಅಂತ ತಾವು ಹೇಳಿದ್ದೀವಿ. ಅದೇ ರೀತಿ ನನ್ನ ವೈಯಕ್ತಿಕ ಅಭಿಪ್ರಾಯದಂತೆ ಸರ್ಕಾರಿ ನೌಕರರಿಗೆ ಕನಿಷ್ಠ 65 ವರ್ಷ, ಅಂಗನವಾಡಿ ನೌಕರರಿಗೆ 65 ವರ್ಷ, ಕಾರ್ಮಿಕರಿಗೆ 67ರಿಂದ 70 ವರ್ಷದವರೆಗೂ ನಿವೃತ್ತಿಯ ವಯಸ್ಸನ್ನು ಇಡಿ. ಅದರ ಜೊತೆಯಲ್ಲಿ ಹೊಸ ಹೊಸ ಉದ್ಯೋಗಗಳನ್ನು ಸೃಷ್ಟಿ ಮಾಡಿ ನವ ಯುವಕರಿಗೂ ಕೂಡ ಉದ್ಯೋಗ ಸಿಗಲಿ ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.